ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನ ವತಿಯಿಂದ ನಡೆದ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತಿ ಕಾರ್ಯಕ್ರಮಕ್ಕೆ ಪಾಂಡವಪುರ ತಾಲೂಕಿನ ವಿವಿಧ ಗ್ರಾಮಗಳಿಂದ ಪಕ್ಷಾತೀತವಾಗಿ ನೂರಾರು ಮಂದಿ ಬಸ್ ಮೂಲಕ ತೆರಳಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಬಿಜೆಪಿ ಪಕ್ಷದ ಟೌನ್ ಅಧ್ಯಕ್ಷ ಎನ್ ಸೋಮಶೇಖರ್, ಜಕ್ಕನಹಳ್ಳಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ S N T Somashekar, B J P ಮುಖಂಡರಾದ T Sridhar, Somachari, T B Prakash, dairy Ramalingegowda, Chennappa, Veerabhadraswamy, ರೈತ ಸಂಘದ ಮುಖಂಡ ಹೊಸಕೋಟೆ ವಿಜಯ್ ಕುಮಾರ್, ಮುಖಂಡರಾದ ಎಚ್ ಕೆ ಜನಾರ್ದನ್, ದುಬೈ ನಿಂಗಪ್ಪ, ಡಾಮಡಹಳ್ಳಿ ಮುರಿ ಮುರಳೀಧರ್ ಗೌಡ, ರಾಜೇಗೌಡ, ಬೀರಶೆಟ್ಟಹಳ್ಳಿ ನಂದಕುಮಾರ್, ಗಾಡಿ ಕುಮಾರ್, ಪೂಜಾರಿ ರಮೇಶ್ ಇತರರಿದ್ದರು. ವೇದಿಕೆ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ವಿವಿಧ ಕ್ಷೇತ್ರದ ಸಾಧಕರಿಗೆ ಕೆಂಪೇಗೌಡ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಮೂವರು ಸಾಧಕರಿಗೆ ನಾಡಪ್ರಭು ಕೆಂಪೇಗೌಡರ ಅಂತಾರಾಷ್ಟ್ರೀಯ ಪ್ರಶಸ್ತಿ ಹಾಗೂ ಎರಡು ಲಕ್ಷ ನಗದು ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಕ್ಷೇತ್ರದ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿ, ಕೆಂಗೇರಿ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನದ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿ, ಶ್ರೀ ನಂಜಾವಧೂತ ಸ್ವಾಮೀಜಿ, ರಾಜ್ಯಪಾಲರಾದ ತಾವರ್ ಚಂದ್ ಗೆಹ್ಲೋಟ್, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಮಾಜಿ ಸಿಎಂ ಡಿ ವಿ ಸದಾನಂದಗೌಡ, ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ, ಪ್ರತಿಪಕ್ಷದ ನಾಯಕರಾದ ಆರ್ ಅಶೋಕ್, ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ, ಸಂಸದರಾದ doctor C N Manjunath, doctor Sudhakar, ಮಾಜಿ ಸಚಿವರಾದ ಕೆ ಗೋಪಾಲಯ್ಯ, ಅಪ್ಪಚ್ಚು ರಂಜನ್, ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನದ ಅಧ್ಯಕ್ಷ ಎಂ ಕೃಷ್ಣೇಗೌಡ ಇತರರಿದ್ದರು.
ಏ ಅವರು ಬಸ್ ಕತ್ಬಿಡ್ತಾರೆ.
ನಾಡ ಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜನ್ಮದಿನೋತ್ಸವ. ಈ ಒಂದು ಕಾರ್ಯಕ್ರಮವನ್ನ ಡಾಕ್ಟರ್ ಸಿ ಎನ್ ಅಶ್ವತ್ಥನಾರಾಯಣ ನೇತೃತ್ವದಲ್ಲಿ ನಾವೆಲ್ಲ ನೆರವೇರಿಸ್ತಾ ಇದ್ವಿ. ಅರಮನೆ ಮೈದಾನದಲ್ಲಿ ಇವತ್ತಿನ ದಿನ ನಾಲ್ಕು ಗಂಟೆಗೆ ಸ್ವಾಮೀಜಿಗಳ ನಮ್ಮ ಶ್ರೀ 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 ನಿರ್ಮಲಾನಂದ ಸ್ವಾಮೀಜಿಗಳ ಸನ್ನಿಧಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ನಡೆಸ್ತಾ ಇದ್ದಾರೆ. ನಾವು ಎಲ್ಲ ಮೇಲುಕೋಟೆ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಮತ್ತೆ ಎಲ್ಲ ಅಭಿಮಾನಿಗಳು, ಕೆಂಪೇಗೌಡರ ಅಭಿಮಾನಿಗಳು, ನಾಗರಿಕರು ಎಲ್ಲರೂ ಕೂಡ ಇವತ್ತು ಬೆಂಗಳೂರಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತೆರಳುತ್ತಾ ಇದ್ವಿ. ಎಲ್ರಿಗೂ ಕೂಡ ಈ ಒಂದು ಐನೂರ ಹದಿನಾರನೇ ಕೆಂಪೇಗೌಡರ ಜನ್ಮದಿನೋತ್ಸವವನ್ನು ಎಲ್ರಿಗೂ ಕೂಡ ಶುಭಾಶಯವನ್ನು ಕೊಡ್ತಾ ಇದ್ವಿ. ಮತ್ತೆ ಈ ಒಂದು ಕೆಂಪೇಗೌಡರ ಪ್ರತಿಮೆಯನ್ನ ಅವತ್ತಿನ ದಿನ ನರೇಂದ್ರ ಮೋದಿ ಅವರ ಸಮ್ಮುಖದಲ್ಲಿ ಡಾಕ್ಟರ್ ಸಿ ಎನ್ ಅಶ್ವತ್ಥನಾರಾಯಣವರು ಹೌದು ನಡೆಸ್ ನೆರವೇರಿಸಿದ್ರು. ಅದರ ಪ್ರತಿ ವರ್ಷ ಅಶ್ವತ್ಥನಾರಾಯಣವರು ಕಾರ್ಯಕ್ರಮವನ್ನ ನೆರವೇರಿಸ್ತಾ ಬರ್ತಾ ಇದ್ದಾರೆ. ಅದರಂತೆ ಈ ವರ್ಷನೂ ಕೂಡ ಅರಮನೆ ಮೈದಾನದಲ್ಲಿ ಗಾಯತ್ರಿ ವಿಹಾರದಲ್ಲಿ ನಡೆಸಲಾಗುತ್ತದೆ. ನಾವೆಲ್ಲರೂ ಕೂಡ ಅದರಲ್ಲಿ ಭಾಗವಾಗಿ ಭಾಗಿಯಾಗ್ತಾ ಇದ್ದೀವಿ. ಎಲ್ರಿಗೂ ಕೂಡ ಶುಭಾಶಯನ ಕೊಡ್ತಾ ಇದ್ದೀವಿ.
ಕೂಗಿ ಕೂಗಿ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಶ್ರೀ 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 ಕೆಂಪೇಗೌಡರಿಗೆ.
ನಾಡಪ್ರಭು ಕೆಂಪೇಗೌಡರಿಗೆ.
ಈ ಕಡೆ ಬಾ, ಈ ಕಡೆಗೆ ಬಾ, ಈ ಕಡೆಗೆ ಬಾ, ನಿಂತ್ಕೋ. ಈ ಕಡೆ ರೌಂಡ್ ಬರ್ತಿದೆ, ಬಂದ್ಬಿಡು.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, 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 ಕೆಂಪೇಗೌಡರಿಗೆ.
ನೀನು ಗಾಳಿ ಬರ್ತಾ ಹೊರಗಡೆ ನಿಂತ್ಕೋಯ್ತಿಲ್ಲ.
ಹೋಗ್ಬಿಡು. ಏ, ಅದು ಅದು ಸಮೇತ ತಗೋ ವಿಡಿಯೋನ. ಹಾ ಸಮೇತ.
ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರಿಗೆ, ಬೆಂಗಳೂರು ನಿರ್ಮಾತೃ ಕೆಂಪೇಗೌಡ.
ನಿಮ್ಮ ಭಾವಕ್ಕೆ ಕಲೋಜಿಯವರನ್ನ ತಮ್ಮೆಲ್ಲ ಅತಿಥಿಗಳು ಎಲ್ಲರೂ ಕೂಡಿ ವೇದಿಕೆಯ ಹಿಂಭಾಗದಲ್ಲಿ ಒಂದು ಕರುನಾಡ ಪ್ರಭು ಕೆಂಪೇಗೌಡ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ಈ ಹೆಸರಿನ ಅಡಿಯಲ್ಲಿ ಬಹುಶಃ ಈ ಒಂದು ಪದ್ಧತಿಯನ್ನ ಈ ವರ್ಷದಿಂದ ನಾವು ಕೂಡ ಮಾಡೋದಕ್ಕೆ ಮುಂದಾಗ್ತಾ ಇದ್ದೇವೆ. ನಾಡಪ್ರಭು ಕೆಂಪೇಗೌಡರ ಒಂದು ನೂರ ಎಂಟು ಅಡಿ ಎತ್ತರದ ಪುತ್ಥಳಿಯನ್ನ ಅಂತಾರಾಷ್ಟ್ರೀಯ ಕೆಂಪೇಗೌಡರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಬಳಿ ನಾವು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಬಹಳ ಹೆಮ್ಮೆ ಅನ್ಸುತ್ತೆ. ಅದಕ್ಕೆ ಕಾರಣ ಹೆಮ್ಮೆ ಅನ್ಸುತ್ತೆ. ಅವ್ರ ಕಾಲಕ್ಕೆ ಹೋದಾಗೆಲ್ಲ ನಮ್ಮ ಕೆಂಪೇಗೌಡರ ಹಿರಿಮೆಗಲ್ಲೇ ಗುರುತಾಗಿ ಯಾರೆಲ್ಲರಿಗೂ ಅವರ ಬಗ್ಗೆ ಗೊತ್ತಿಲ್ವೋ ಅದನ್ನ ನೋಡಿ ಯಾರಿಗಪ್ಪ ಅಂತ ವಿದೇಶದಿಂದ ಬಂದಂಥವರು ಅಥವಾ ಬೇರೆ ರಾಜ್ಯದಿಂದ ಬಂದಂಥವರು ತಿಳಿದುಕೊಳ್ಬೇಕು ಅನ್ನೋ ಭಾವ ಮೂಡಿಸುತ್ತೆ ಆ ಒಂದು ಪುತ್ಥಳಿ. ಅಂತಹ ಶ್ರೇಷ್ಠವಾದ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ನಲ್ಮೆಯ ಸ್ವಾಗತ, ಸುಸ್ವಾಗತ. ನಾನು ದಿವ್ಯಾ ಆಲೂರ್.
ಬಹುಶಃ ರೆಕಾರ್ಡ್ ಯಾಕೆ ಪ್ಲೇ ಆಗಲ್ಲ ಅಂದ್ರೆ ನಾವೇ ಎಲ್ಲರೂ ಕೂಡಿ ಹಾಡೋಣ ಅಂತಾನೂ ಇರಬಹುದು. ಎಲ್ಲರೂ ಕೂಡಿ ಹಾಡೋಣ.
ಶಾಸಕರು, ಸಂಸದರು, ಹಲವಾರು ಜನಪ್ರತಿನಿಧಿ, ನೇತಾರರು, ಇವರೆಲ್ಲರನ್ನು ಬಹಳ ಗೌರವದಿಂದ ನಮಸ್ಕರಿಸಿ, ಸಮುದಾಯದ ಪ್ರಮುಖರುಗಳು ಎಲ್ಲರಿಗೂ ಭಕ್ತಿಪೂರ್ವಕವಾದ, ಗೌರವಪೂರ್ವಕವಾದ, ಆದರಪೂರ್ವಕವಾದ ನಮಸ್ಕಾರ. ಭಾರತ ಸರ್ಕಾರದ ಸನ್ಮಾನ್ಯ ಸಚಿವರ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ನಂಜಾವಧೂತ ಸ್ವಾಮೀಜಿಯವರನ್ನು ಭಕ್ತಿ ಗೌರವಗಳಿಂದ ಸ್ವಾಗತಿಸುತ್ತೇನೆ. ವಿಶ್ವ ಒಕ್ಕಲಿಗರ ಸಂಸ್ಥಾನ ಮಠ ಕೆಂಗೇರಿ ಇದರ ಪೀಠ ಪೀಠಾಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಶ್ರೀ ಡಾಕ್ಟರ್ ನಿರ್ಮಲ್ ನಿಶ್ಚಲಾನಂದನಾಥ ಸ್ವಾಮೀಜಿಯವರನ್ನ ಗೌರವಾದರಗಳಿಂದ ಈ ಸಭೆಗೆ ಸ್ವಾಗತಿಸುತ್ತೇನೆ.
ಸನ್ಮಾನ್ಯ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜಿ ಪಿ ಜೋಶಿ ಅವರಿಗೆ ಕೆಂಪೇಗೌಡ ಫೌಂಡೇಶನ್ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತ. ಮತ್ತೊಂದು, Shri doctor C N Ashwath Narayan ಅವರ ವ್ಯಕ್ತಿತ್ವದ ಚುಂಬಕ ಶಕ್ತಿ, ಅದರಿಂದ ತಾವೆಲ್ಲರೂ ಬಂದಿದ್ದೀರಿ. ಅವರು ಇದರ ಪ್ರಧಾನ ಸಾರಥಿ ಅವರೇ ಆದರೂ ಅವರ ವೇದಿಕೆ.
ಬಹಳಷ್ಟು ವರ್ಷಗಳ ಹಿಂದೆ, ಅಂದರೆ ನಾನೂರ ಎಂಬತ್ತೆಂಟು ವರ್ಷಗಳ ಹಿಂದೆ ಬೃಹತ್ ನಗರ ಆಗಬೇಕು ಅಂತ ಅಷ್ಟು ವರ್ಷಗಳ ಹಿಂದೆಯೇ ಕನಸನ್ನ ಕಂಡಂತಹ ಕನಸುಗಾರ ನಮ್ಮ ಹೆಮ್ಮೆ.
ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ. ನನ್ನೆಲ್ಲ ಆತ್ಮೀಯ ಸೋದರರೇ, ಸೋದರಿಯರೇ, ಈ ದಿನ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಇಡೀ ರಾಜ್ಯದಲ್ಲಿ ಬಹಳಷ್ಟು ಸಡಗರ ಮತ್ತು ಸಂಭ್ರಮದಿಂದ ಆಚರಣೆ ಆಗ್ತಿದೆ. ಈ ಸಂದರ್ಭದಲ್ಲಿ ನಾಡಿನ ಮೂಲೆ ಮೂಲೆಗಳಿಂದ ಬಂದಂತ ನನ್ನೆಲ್ಲ ಆತ್ಮೀಯರೇ, ಎಷ್ಟು ಪ್ರೀತಿಯಿಂದ ತಾವೆಲ್ಲರೂ ಬಹಳ ದೂರದ ಊರು ಚಾಮರಾಜನಗರ, ಕೋಲಾರ ಎಲ್ಲ ಹಳ್ಳಿಗಳಿಂದಲೂ ಪ್ರತಿಯೊಂದು ಜಿಲ್ಲೆಗಳಿಂದಲೂ ತಾವೆಲ್ಲರೂ ಒಟ್ಟಾಗಿ ರಾಜಧಾನಿಯಲ್ಲಿ ಬೆಂಗಳೂರಿನಲ್ಲಿ ಆಚರಣೆಯನ್ನು ಮಾಡಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ಬಂದಂತ ತಾವೆಲ್ಲರೂ, ಹಾಗಾಗಿ ಬಹಳ ಪ್ರೀತಿಯಿಂದ, ಹಾಗೆ ನಮ್ಮ ಪರಮ ಪೂಜ್ಯ ಸ್ವಾಮಿಗಳಾದಂಥ ನಂಜಾವಧೂತ ಸ್ವಾಮಿಗಳು ಅವರಂತೂ ಬಹಳ ಸ್ಟ್ರಾಂಗ್ ಆಗಿ ಅವರು ಸಂದೇಶ ಕೊಡುವಂಥದ್ದಾಗ್ತದೆ. ಅವರ ದಿವ್ಯ ಸಾನ್ನಿಧ್ಯವನ್ನು ಗೌರವಿಸಿ, ಹಾಗೆ ನಮ್ಮ ಪರಮ ಪೂಜ್ಯ ಸ್ವಾಮಿಗಳು ವಿಶ್ವ ಒಕ್ಕಲಿಗರ ಮಠದ ಗುರುಗಳಾಗಿರುವಂಥ ಜಗದ್ಗುರುಗಳಾಗಿರುವಂಥ ನಿಶ್ಚಲಾನಂದ ಸ್ವಾಮಿಗಳ ಉಪಸ್ಥಿತಿಯನ್ನು ಗೌರವಿಸಿ, ಆದ್ಮೇಲೆ ನಿಮ್ಗೆ ಹೇಳಬೇಕು ಅಂದ್ರೆ ಈ ಕಾರ್ಯಕ್ರಮ ಬಹಳ ಸುಲಭವಾಗಿ ನಾವು ಮಾಡೋಕ್ಕಾಗ್ತಿದೆ. ಯಾಕೆಂದ್ರೆ ಕೆಂಪೇಗೌಡರು ಹೆಸರು ಹೇಳಿದ ತಕ್ಷಣ ಎಲ್ಲರೂ ಸಹಕಾರ, ಕೆಂಪೇಗೌಡರು ಅಂತ ಹೆಸರು ಹೇಳಿದ್ರೆ ಸಾಕು, ನಾನು ನಿಮ್ ಜೊತೆ ಇದ್ದೀನಿ, ನಿಮ್ ಕಾರ್ಯಕ್ರಮಕ್ಕೆ ಬರ್ತೀವಿ, ನಿಮ್ ಸಹಕಾರ ಕೊಡ್ತೀವಿ, ಎಲ್ಲಾ ರೀತಿಯಾದಂಥ ಬೆಂಬಲವನ್ನು ಕೊಡ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿ, ಇವತ್ತು ನೋಡಿ ನಮ್ಮ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಒಂದು ಕರೆಗೆ ಈ ದಿನ ಇಂಥ ಸಮಯ ಸರ್ ಬರಬೇಕು ಅಂದ ತಕ್ಷಣ ಬಂದರು. ಅದು ನಮ್ಮ ಬೆಂಗಳೂರು ಇವತ್ತು ಹೇಳ್ಬೇಕಂದ್ರೆ ಈ ರೀತಿ ಪ್ರಸ್ತುತವಾಗಿರುವಂತ ಯೋಜನೆ ಐನೂರು ವರ್ಷದ ಹಿಂದೆ ನಮ್ಮ ನರಸಿಂಹನವರು ಕೇಳಬೇಕು, ಇವತ್ತಿಗೂ ಇಡೀ ಭಾರತದಲ್ಲಿ ಈ ರೀತಿ ಪ್ರಸ್ತುತವಾದಂತ ನಗರ ಯೋಜನೆಯನ್ನ ಇಡೀ ಭಾರತದಲ್ಲಿ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಯೋಜನೆಯನ್ನ ಕೊಟ್ಟವರೇ ನಾಡಪ್ರಭು ಕೆಂಪೇಗೌಡರು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾತಕ್ಕೆ ಇದನ್ನು ಉಲ್ಲೇಖ ಮಾಡ್ತಿದೀವಿ? ಇವತ್ತಿಗೂ ನಾವು ಬಯಲುಸೀಮೆ, ಬೆಂಗಳೂರು ಸುತ್ತಮುತ್ತ ಎಲ್ಲರೂ ಬಯಲುಸೀಮೆ, ನೀರಿನ ದೊಡ್ಡ ಅಭಾವ, ಇನ್ನೊಂದು ಆರ್ಥಿಕ ಮುಗ್ಗಟ್ಟು, ಇನ್ನೊಂದು ಬೆಳೆದಂಥ ಬೆಳೆಗಳಿಗೆ ವ್ಯಾಪಾರ ಆಗಬೇಕು, ನಮ್ಮ ಬದುಕು ಉತ್ತಮವಾಗಿರ್ಬೇಕು, ನೀರಿಲ್ಲ, ಎಲ್ಲರಿಗೂ ನಗರ ಬೇಕು, ವಹಿವಾಟು ಮಾಡಬೇಕು, ಇದನ್ನೆಲ್ಲ ಹೇಗೆ ಒಟ್ಟಿಗೆ ತರಬೇಕು? ಹಾಗಾಗಿ ಇವತ್ತು ಎಲ್ಲರಿಗೂ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಿಗೂ ಎಲ್ಲ ನಗರಕ್ಕೂ ಇವತ್ತಿಗೂ ಆ ಐನೂರು ವರ್ಷದ ಮಾತ್ರ ಅಲ್ಲ, ಇವತ್ತಿಗೂ ಪ್ರಸ್ತುತವಾಗಿರುವಂತ ಒಂದು ಆಡಳಿತವನ್ನು ಕೊಟ್ಟವರೇ ನಾಡಪ್ರಭು.
ಮೂಲತಃ ಮೈಸೂರಿನವರು ಶ್ರೀಯುತರು, ಭಾರತೀಯ ಏರೋಸ್ಪೇಸ್ ಇಂಜಿನಿಯರ್, ಭಾರತದ ರಕ್ಷಣಾ ಸಂಶೋಧನೆ ಹಾಗೂ ಅಭಿವೃದ್ಧಿ ಡಿಆರ್ಡಿಒ ಸಂಸ್ಥೆಯಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿರುವಂಥವರು. ಚಪ್ಪಾಳೆ ಚಪ್ಪಾಳೆ, ಜೋರಾಗಿ ಚಪ್ಪಾಳೆ. ಇನ್ನು ಡಾಕ್ಟರ್ ಶ್ರೀ ಅಮರ್ನಾಥ್ ಗೌಡ್ರು, ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಅಕ್ಕ ಆಯೋಜಿಸುವಂತಹ ಕಾರ್ಯಕ್ರಮದಲ್ಲಿ ಅಲ್ಲಿ ಹೋಗಿ ಆ ಪ್ರತಿಷ್ಠಿತ ವೇದಿಕೆಯಲ್ಲಿ ಸಾಗರದಾಚೆಗೆ ಕನ್ನಡಿಗರನ್ನ ಕರೆಸಿಕೊಂಡು ಅಲ್ಲಿ ಕನ್ನಡದ ಅಮೆರಿಕಾದಲ್ಲಿ ಕನ್ನಡದ ಡಿಂಡಿಮವನ್ನ ಮೊಳಗಿಸೋದಕ್ಕೆ ಮುಖ್ಯ ವೇದಿಕೆ ಮಾಡಿಕೊಟ್ಟವರು ಅಕ್ಕ ಸಂಸ್ಥೆಯ ಸಂಸ್ಥಾಪಕರು ಡಾಕ್ಟರ್ ಶ್ರೀ ಅಮರ್ನಾಥ್ ಗೌಡರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ನಾಡಪ್ರಭು ಕೆಂಪೇಗೌಡ.
ದಿನೋತ್ಸವ ವೇದಿಕೆ ಮೇಲೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ರಾಜ್ಯಪಾಲರಾಗಿರ್ತಕ್ಕಂಥ ತಾವರ್ಚಂದ್ ಗೆಹ್ಲೋಟ್ ಅವರೇ, ಈ ಒಂದು ಮಾಧ್ಯಮದ ಸ್ನೇಹಿತರೆ, ಬಂಧುಗಳೇ, ನಾಡಪ್ರಭು ಕೆಂಪೇಗೌಡರ ಈ ಒಂದು ಜನ್ಮ ದಿನೋತ್ಸವ ಬೆಂಗಳೂರು ಮಹಾನಗರದಲ್ಲಿ ನಾಡಪ್ರಭು ಕೆಂಪೇಗೌಡ ಪ್ರತಿಷ್ಠಾನದ ವತಿಯಿಂದ ಬಹಳ ಸುಂದರವಾಗಿ ಅರ್ಥಪೂರ್ಣವಾಗಿ ಇವತ್ತು ಆಚರಣೆ ಆಗ್ತಾ ಇದೆ. ನಾಡಪ್ರಭು ಕೆಂಪೇಗೌಡರು ಅಂತ ಹೇಳಿದ್ರೆ ನ್ಯಾಯದ ಸಂಕೇತ, ನಾಡಪ್ರಭು ಕೆಂಪೇಗೌಡ ಅಂತ ಹೇಳಿದ್ರೆ ಧರ್ಮದ ಸಂಕೇತ, ತ್ಯಾಗದ ಸಂಕೇತ, ನಿಷ್ಠೆಯ ಸಂಕೇತ. ನಾಡಪ್ರಭು ಕೆಂಪೇಗೌಡರು ಅಂತ ಹೇಳಿದ್ರೆ ಕನ್ನಡ ನಾಡಿನ ಒಂದು ಹೆಮ್ಮೆಯ ಸಂಕೇತ ಅಂತ ಹೇಳೋದಕ್ಕೆ ನಮಗೆ ತುಂಬಾ ಸಂತೋಷ ಮತ್ತು ಹೆಮ್ಮೆ ಅನಿಸ್ತದೆ. ಅಷ್ಟೇ ಅಲ್ಲ, ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಇವತ್ತು ಬೆಂಗಳೂರು ಮಹಾನಗರಕ್ಕೆ ಇವತ್ತು ಮಾನ್ಯತೆ ಪಡೆದಿದೆ ಅಂತ ಹೇಳಿದ್ರೆ ಅದಕ್ಕೆ ಕೆಂಪೇಗೌಡರ ಒಂದು ಕೊಡುಗೆಯನ್ನು ನಾವು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ನಾವು ನಾಡಗೌಡ ನಾಡಪ್ರಭು ಕೆಂಪೇಗೌಡರ ಜನ್ಮವನ್ನು ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಡಾಕ್ಟರ್ ಅಶ್ವತ್ಥನಾರಾಯಣ ಅವರು ಮಾತನಾಡ್ತಾ ಹೇಳಿದ್ರು, ಏನು ವಿಜಯನಗರ ಸಾಮ್ರಾಜ್ಯದ ಸಂದರ್ಭದಲ್ಲಿ ಆ ವಿಜಯನಗರ ಸಾಮ್ರಾಜ್ಯ ಆಗಿತ್ತು, ಯಾವ ರೀತಿಯಲ್ಲಿ ನಗರಗಳು ಸ್ಥಾಪನೆ ಆಗಿತ್ತು, ಆ ಒಂದು ಕರಿಪ ಪರಿಕಲ್ಪನೆಯನ್ನ ಮುಂದಿಟ್ಕೊಂಡು ಬೆಂಗಳೂರು ಮಹಾನಗರದಲ್ಲೂ ಕೂಡ ಇವತ್ತು ನೀರಾವರಿಗೆ ಒತ್ತನ್ನು ಕೊಟ್ಟು ಕೆರೆ ಕಟ್ಟೆಗಳನ್ನು ಕಟ್ ಕಟ್ಟಿಸಿ ಇವತ್ತು ಬೆಂಗಳೂರಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಒಂದು ಸುಂದರ ನಗರವನ್ನಾಗಿ ನಾಡಗೌಡ ಕೆಂಪೇಗೌಡರು ಮಾಡಿರ್ತಕ್ಕಂಥದ್ದು.
ಮುಂದೆ ಹೋದ್ರು ಮುಂದೆ ಹೋದ್ರು.
ನಾಡಪ್ರಭು.
ಕೊಡ್ತಾ ಇದೆ. ಯಾವ ರಾಜ್ಯವನ್ನ, ಯಾವ ನಗರವನ್ನ, ಯಾವ ಒಂದು ದೇಶವನ್ನು ಒಂದು ನಗರದ ಮುಖಾಂತರ ಗುರುತು ಹಿಡಿತಕ್ಕಂಥ ಶಕ್ತಿಯನ್ನು ತಂದುಕೊಟ್ರು. ಒಂದು ಕಾಲ ಇತ್ತು ಬೆಂಗಳೂರು, ಭಾರತ ಅಂದರೆ ಯಾವುದೋ ನಗರದ ಮುಖಾಂತರ. ಇವತ್ತು ಅಮೆರಿಕ ದೇಶಕ್ಕೆ ಹೋಗಿ I am from India ಅಂತಂದ್ರೆ ಅದು do you know Bangalore, do you know Bangalore? ಯಾರು ಈ ಶಕ್ತಿಯನ್ನು
ಇವತ್ತಿಗೂ ಈ ಸಿಟಿಗೆ ಒಂದು ಮಾಡೆಲ್. ಇವತ್ತಿಗೂ ನೀವು ಹೆಂಗಂತಾರೆ, ಇಡೀ ವಿಶ್ವಕ್ಕೆ ಒಂದು ಮಾಡೆಲ್ ಆಗಿದೆ ಅಂತಂದ್ರೆ ಅದು ನಮ್ಮ ಬೆಂಗಳೂರು. ಬನ್ನಿ, ವೇದಿಕೆಯಲ್ಲಿ ಕೆಂಪೇಗೌಡರ ಜನ್ಮದಿನೋತ್ಸವದಲ್ಲಿ.
ಏನಿವತ್ತು ನಮ್ಮ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಬಹಳ ಅದ್ಧೂರಿಯಾಗಿ ನಮ್ಮ ನಾಯಕರಾದ ಶ್ರೀ ಅಶ್ವತ್ಥನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ನಡೀತು. ನಮ್ಮ ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದಿಂದ ಹಲವಾರು ಜನ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಕೆಲ ಕಾರಣ ನಮ್ಮ ನಾಯಕರು ಅಶ್ವತ್ಥನಾರಾಯಣಗೌಡರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ಈ ನಮ್ಮ ನಾಡಪ್ರಭು ಕೆಂಪೇಗೌಡರು ಇಡೀ ನಮ್ಮ ಬೆಂಗಳೂರು ಮಹಾನಗರವನ್ನ ಕಟ್ಟಿದಂಥವ್ರು, ಹಲವಾರು ಕೆರೆಗಳನ್ನ ಶಂಕುಸ್ಥಾಪನೆ ಮಾಡುವಂಥವ್ರು, ಹಲವಾರು ಈ ಬೆಂಗಳೂರು ಜನಕ್ಕೆ ಒಂದು ನೆಲೆ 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 ಆಗುವಂಥ ಒಂದು ಈ ಬೆಂಗಳೂರು ನಗರವನ್ನು ಸ್ಥಾಪನೆ ಮಾಡಿದ್ದಾರೆ. ಇವತ್ತು ಬಹಳ ನಮ್ಮ ಎಲ್ಲ ನಮ್ಮ ಕಾರ್ಯಕರ್ತರು, ಅಭಿಮಾನಿಗಳು ಇವತ್ತು ಬೆಂಗಳೂರಿನಲ್ಲಿ ಈ ಈ ಅರಮನೆ ಮೈದಾನದಲ್ಲಿ ಬಹಳ ಯಶಸ್ವಿಯಾಗಿ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದೇವೆ. ಕಾಲಕ್ಕೆ ನಮ್ಮ ಅಶ್ವತ್ಥನಾರಾಯಣಗೌಡರು ನಮಗೆಲ್ಲ ಒಂದು ಒಳ್ಳೆ ಮಾರ್ಗದರ್ಶನ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಹೂಗೊಟ್ಟು ಕರೆದಿದ್ರು. ಅದಕ್ಕೆ ನಮ್ಮ ಎಲ್ಲ ಈ ಪಾಂಡವಪುರ ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ಕಾರ್ಯಕರ್ತರು ಈ ಸಭೆಗೆ ಬಂದು ಯಶಸ್ವಿಗೊಳಿಸಿದ್ದೇವೆ.
ಇರ್ಲಿ ಬಿಡು, ಸಾಕು, ನಾವೆಲ್ಲ ಮಾತಾಡಿದ್ವಿ ಸಾಕು.